ವಾಕಥಾನ್ನ ಉದ್ಘಾಟನಾ ಸಮಾರಂಭದ ಈ ಶುಭ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಉಪಸ್ಥಿತಿರುವಂಥ ನೆರೆಯ ಕಾಪು ಗುರ್ಮೆ ಸುರೇಶ್ ಶೆಟ್ಟಿ ಅವರೇ, ಈಗ ತಾನೇ ಕಾರ್ಯಕ್ರಮದ ವಿಚಾರವನ್ನು ನಮ್ಮ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಪೌರರಿತರೇ, ನೆರೆದಿರುವ ನಮ್ಮ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಆಗಮಿಸಿರುವಂಥ ಎಲ್ಲ ವಿದ್ಯಾರ್ಥಿಗಳೇ, ಬಂಧು ಮಿತ್ರರೇ, ಕಾರ್ಯಕ್ರಮಗಳು ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಿದೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ನಶಾಮುಕ್ತ ಭಾರತದ ಬಗ್ಗೆ ನಾವು ಅದನ್ನು ಪಾಲನೆ ಮಾಡಬೇಕು. ಇತರರಿಗೆ ಪಾಲನೆ ಮಾಡುವಂಥ ಒಂದು ಮಾದರಿಯಲ್ಲಿ ನಾವು ಬೆಳೆಯಿದ್ರೆ ಮಾತ್ರ ಖಂಡಿತವಾಗಿಯೂ ನಮ್ಮ ಭಾರತದಲ್ಲಿ ನಶಾಮುಕ್ತ ಭಾರತವನ್ನು ಮಾಡಲಿಕ್ಕೆ ಸಾಧ್ಯ ಉಂಟು. ಅದರೊಟ್ಟಿಗೆ ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೂಡ ಇದರ ಒಂದು ಮುಂದಾಳತ್ವವನ್ನು ತಗೊಂಡಿದೆ. ಖಂಡಿತವಾಗಿಯೂ ಶಿಕ್ಷಣದ ಜೊತೆಗೆ ಇಂಥ ಸಂಸ್ಕಾರ ಕೊಡುವಂಥ ಕೆಲಸ ಮಾಡಿದಾಗ ಮಾತ್ರ ಸಮಾಜದಲ್ಲಿ ಒಳ್ಳೆ ಬದಲಾವಣೆಗಳನ್ನು ನಮ್ಗೆ ಕಾಣಲಿಕ್ಕೆ ಸಾಧ್ಯ ಉಂಟು. ಈಗಾಗಲೇ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಭಾಳಷ್ಟು ಕಾರ್ಯಕ್ರಮಗಳ ಮೂಲಕ ಇವತ್ತು ಭಾಳಷ್ಟು ಬದಲಾವಣೆಗಳನ್ನು ನಮ್ಮ ದೇಶದಲ್ಲಿ ತಂದಿದ್ದಾರೆ. ಸ್ವಚ್ಛ ಭಾರತದ ಮೂಲಕ ಇವತ್ತು ಇಡೀ ವಿಶ್ವವೇ ನಮ್ಮ ದೇಶವನ್ನು ಕಾಣುವಂಥದ್ದನ್ನು ಮಾಡಿದ್ದಾರೆ. ಅದರ ಜೊತೆಗೆ ಇದೇ ರೀತಿ ಭಾಳಷ್ಟು ಮಹತ್ವದ ಕಾರ್ಯಗಳಲ್ಲಿ ಅವರು ತಮ್ಮಂತ ತೊಡಗಿಸಿಕೊಂಡಿದ್ದ ರೀತಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೂಡ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ಉಡುಪಿ ಶಾಸಕರಲ್ಲಿ ತಮಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸುವ. ಖಂಡಿತವಾಗಿಯೂ ಉಡುಪಿಯಲ್ಲಿ ಈಗಾಗಲೇ ಈ ಡ್ರಗ್ಸ್ ಮುಕ್ತ ಉಡುಪಿ ಆಗಬೇಕೆಂಬ ದೃಷ್ಟಿಯಲ್ಲಿ ಭಾಳಷ್ಟು ನಾವು ಮ್ಯಾರಥಾನ್ ಇರ್ಬೋದು, ವಾಕಥಾನ್ ಇರ್ಬೋದು, ಸೈಕ್ಲಥಾನ್ಗಳನ್ನು ಮಾಡ್ತಾ ಇದ್ದೇವೆ. ಬಹುಶಃ ಅದಕ್ಕೆ ಪೂರಕವಾಗಿ ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೂಡ ಮಾಡ್ತಾ ಉಂಟು. ಖಂಡಿತವಾಗಿ ಉಡುಪಿಯ ಜನರು ನಮಗೆ ಒಳ್ಳೆ ರೀತಿಯ ಸಹಕಾರ ಕೊಡುವ ಮೂಲಕ ರಾಜ್ಯದಲ್ಲೇ ಉಡುಪಿ ಜಿಲ್ಲೆ ಡ್ರಗ್ಸ್ ಮುಕ್ತ ಜಿಲ್ಲೆ ಆಗುವಲ್ಲಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸಾಧನೆ ಮಾಡಿ ಇತರರಿಗೆ ಮಾದರಿಯಾಗುವ ರೀತಿಯಲ್ಲಿ ನಾವೆಲ್ಲರೂ ಕೈ ಜೋಡಿಸಿ ಆ ಸಾಧನೆ ಮಾಡುವಂತ ಹೇಳುತ್ತಾ, ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉಜ್ವಲವಾದ ಭವಿಷ್ಯವನ್ನು ಹಾರೈಸುತ್ತಾ, ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗುರ್ಮೆ ಸುರೇಶ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಜೋರಾದ ಕೈ ಚಪ್ಪಾಳೆಯೊಂದಿಗೆ.
Of Health Sciences ಒಂದು ಅದ್ಭುತ ಕಾರ್ಯಕ್ರಮ. ಡಾಕ್ಟರ್ ಭಗವಾನ್ ಅವರು ಬಹಳ ಸ್ಪಷ್ಟವಾಗಿ ನಮ್ಮ ಒಂದು ಶಿಕ್ಷಣ ಸಂಸ್ಥೆ ಅಂತ ಹೇಳಿದರೆ ಅರಿವಿನ ಅರಮನೆ ಹೆಬ್ಬಾಗಿಲು.
ನಶಾಮುಕ್ತ ಭಾರತ ಎನ್ನುವಂಥ ಈ ಒಂದು ಕಾಲ್ನಡಿಗೆಯ ಜಾಥಾದ ಈ ಸಂದರ್ಭದಲ್ಲಿ ಪ್ಲಕಾರ್ಡ್ ಧನ್ಯವಾದ ಸಮರ್ಪಣೆ ಆಗಲಿದೆ. ಒಂದು ನಿಮಿಷ.
ಶಾಸಕರು ಅಮೆರಿಕಕ್ಕೆ ಹೋಗಿದ್ವಿ. ಅಲ್ಲಿ Stanford University, Harvard University, Boston University ಹೋಗ್ತಕ್ಕಂಥ ನಮಗೆ ಸಂದರ್ಭ ನಮಗೆ ಕೂಡಿ ಬಂತಲ್ಲಿ. ಬಹುಶಃ ಅಲ್ಲಿ ಅಷ್ಟೈಶ್ವರ್ಯ ಇದೆ, ಆದರೆ ನೆಮ್ಮದಿ ಇದೆ ಅಂತ ಕೇಳಿ ಖಂಡಿತ ಇಲ್ಲ. ಅಲ್ಲಿಯ ಚೀಫ್ ಜಸ್ಟಿಸ್ ಆಫ್ ಅಮೆರಿಕ ಮೊನ್ನೆ ಒಂದು ಸಮಿತಿಯನ್ನು ನೇಮಕ ಮಾಡ್ತಾರೆ. ಅಲ್ಲಿ PUC degree ಓದ್ತಕ್ಕಂಥ ಮಕ್ಕಳು ಮನೇಲಿರ್ತಕ್ಕಂಥ ಗನ್ ತೊಗೊಂಡೋಗಿ 15-20 ಜನರ ಸಾವಿಗೆ ಕಾರಣರಾಗ್ತಾರೆ. What is the reason behind that? ಯಾಕೆ ಈ ದೇಶ ಇಷ್ಟು ಉದ್ಧ್ವಸ್ತ ಆಗ್ತದೆ, ಯಾಕೆ ಈ ಮಕ್ಕಳು ಇಷ್ಟು ಗೊಂದಲಕ್ಕೆ ಬೀಳ್ತಾರೆ ಅಂತಂದಾಗ ಅಲ್ಲಿರ್ತಕ್ಕಂಥ ಸಾಂಸಾರಿಕ ವ್ಯವಸ್ಥೆ, ಸಾಂಸ್ಕೃತಿಕವಾದ ವ್ಯವಸ್ಥೆ. ಸ್ನೇಹಿತರೆ, ಆಗ ಆ ಸಮಿತಿ ಕೊಟ್ಟಂಥ ಒಂದು ವರದಿ, ಅವರು ಈ ದೇಶದ ಕಡೆ ಮುಖ ಮಾಡಿ ನಿಲ್ತಾರೆ. ಭಗವಂತ ಅವರು ಹೇಳಿದರು, ಇಲ್ಲಿಯ ಯೋಗ, ಇಲ್ಲಿಯ ಧ್ಯಾನ, ಇಲ್ಲಿಯ ಪ್ರಾಣಾಯಾಮ, ಇಲ್ಲಿಯ ಸಂಬಂಧಗಳು ಅದೆಲ್ಲವನ್ನು ಆ ದೇಶದವರು ಈ ಕಡೆ ಬೊಟ್ಟು ಮಾಡಿ ತೋರಿಸ್ತಾರೆ. ಅನ್ಫಾರ್ಚುನೇಟ್ಲಿ, ನಾನು ಹೇಳ್ತೀನಲ್ಲ, ಅನ್ಫಾರ್ಚುನೇಟ್ಲಿ ನಾವು ಪಾಶ್ಚಿಮಾತ್ಯ ಸಂಸ್ಕೃತಿ ಕಡೆಗೆ ಮುಖ ಮಾಡಿ ನಿಂತಿದ್ದೀವಿ. ಹಾಗಾಗಿ ಇವತ್ತೊಂದು ಅದ್ಭುತ ಕಾರ್ಯಕ್ರಮನ ನೀವೆಲ್ಲ ಯೋಜನೆ ಮಾಡಿದ್ದೀರಿ. ಹಾಗಾಗಿ ಹೇಳ್ತಾರೆ, ವಿದ್ಯಾ ದದಾತಿ ವಿನಯಂ ಅಂತೇಳಿ. ಇವತ್ತು ವಿದ್ಯೆ ಬಂತು, ವಿನಯ ಹೋಯ್ತು, ಸಮೃದ್ಧಿ ಬಂತು, ಸಂಸ್ಕಾರ ಹೋಯ್ತು ಎಂತಕ್ಕಂಥ ಕಾಲಘಟ್ಟದಲ್ಲಿ ನಾವೆಲ್ಲ ಇವತ್ತು ಇದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಮಿತ್ರರಾಗಿರ್ತಕ್ಕಂಥ ಶಿವಶರಣ ಅವರು ನಿನ್ನೆ ಫೋನ್ ಮಾಡಿದರು, ರೋಷನ್ ಅವರು ಒಂದು ಮೂರ್ನಾಲ್ಕು ಸಲ ಬೆಳಿಗ್ಗೆಯಿಂದ ಫೋನ್ ಮಾಡಿ ಒಂದು ಅದ್ಭುತ ಕಾರ್ಯಕ್ರಮ. I will thank, ನಾನು ನಿಮ್ಗೆಲ್ರಿಗೂ ಧನ್ಯವಾದ ಅರ್ಪಿಸ್ತೇನೆ. ಇಷ್ಟು ಜನ ಮಕ್ಕಳನ್ನ ಸೇರಿಸ್ಕೊಂಡು ಒಂದು ಒಳ್ಳೆಯ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು, ಎಚ್ಚರವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನೀವೆಲ್ಲ ಮಾಡಿದ್ದೀರಿ. ನನಗೆ ಗೊತ್ತಾಗ್ತದೆ, ಸಂಘಟನೆ ಸಂಕಟ, ಆ ಸಂಘಟನೆ ಮಾಡಿದ್ರೆ ಮಾತ್ರ ಅರ್ಥ ಆಗ್ತದೆ. ತುಂಬ ಕಷ್ಟಪಟ್ಟು ನೀವೆಲ್ಲ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ನಿಮ್ಮ
ಉದ್ದೇಶದಿಂದ ಕಾಲ್ನಡಿಗೆ ಜಾಥಾ ಉಡುಪಿ ಜಿಲ್ಲೆಯ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದ ಎಲ್ಲ ಸಂಸ್ಥೆಗಳ ವಿದ್ಯಾರ್ಥಿ ಸಮುದಾಯ ಸುಮಾರು 3,500ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳನ್ನ ಈ ಒಂದು ಅಭೂತಪೂರ್ವವಾದಂತಹ ನಶಾಮುಕ್ತ ಅಭಿಯಾನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ಈಗಾಗಲೇ ಈ ಒಂದು ದೊಡ್ಡ ಪ್ರಯತ್ನ ವಿದ್ಯಾನಿಲಯದ ನೇತೃತ್ವದಲ್ಲಿ ಉಡುಪಿ ಜಿಲ್ಲಾ ಎಲ್ಲ ವಿದ್ಯಾರ್ಥಿ ಸಮುದಾಯ ಜೊತೆಗೆ ಶೈಕ್ಷಣಿಕ ಸಂಸ್ಥೆಗಳಿಂದ ಸುಮಾರು 3,500ಕ್ಕೂ ಮಿಗಿಲಾದ ವಿದ್ಯಾರ್ಥಿಗಳಿಂದ ನಶಾಮುಕ್ತ ಭಾರತ ಎನ್ನುವಂತಹ.